ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಐದು ಗಂಟೆ ಆಗೈತೆ ನೋಡ್ರಿ. ಇನ್ನೂ ಕತ್ಲೈತ್ರಿ ಎಲ್ಲ ಕಡೆ. ಹುಂಜುಗಳು ಕೂಗಾಕತ್ತವ್ರೆ. ಐದಕ್ಕೆ ಎದ್ದಿ ನೋಡ್ರಿ. ಇನ್ನೂ ಐದು ಆಗಿದ್ದಿಲ್ಲ ರೀ, ಇನ್ನೂ ಹತ್ತು ಹದಿನೈದು ನಿಮಿಷ ಕಡಿಮೆ ಇತ್ತು ಅವಾಗ ಎದ್ದೀನಿ ರೀ. ಎಲ್ಲ ಕಡೆ ಕಸ ಹೊಡ್ಕೊಂಡು ರಂಗೋಲಿ ಕೂಡ ಹಾಕೀನಿ ರೀ ನೀರು ಹೊಡೆದ. ಕೆಲಸ ಭಾಳ ಐತ್ರಿ ಇವತ್ತು. ನಿನ್ನೆ ಲೇಟ್ ಮಾಡಿ ಎದ್ದಿದ್ದೆ ರೀ, ಅದ್ರ ದಶಿಂದ ಇವತ್ತು ಜಲ್ದಿನೇ ಎದ್ದೀನಿ ರೀ. ಚಂತನ ಕೆಲಸ ಐತ್ರಿ ಇವತ್ತು. ಎಟ್ಟು ಮಾಡ್ರೆ ಸಾಲಂಗೆ ಇಲ್ಲ ನೋಡ್ರಿ ಕೆಲಸ. ನೋಡ್ರಿ ಯಾವ ಥರ ಸೌಂಡ್ ಬರ್ತೈತ್ರಿ ಹರೆ ಮುಂಜಾನೆ ಮುಂಜಾನೆ ಈ ಕಡೆ ಹಕ್ಕಿಗಳ ಸೌಂಡ್ ರೀ. ಇನ್ನೂ ಒಬ್ರೊಬ್ರದ್ದು ದ ಹುಲು ಇಲ್ರಿ, ಇನ್ನೂ ಮಂದಿ ಜನ ಎದ್ದೇ ಇಲ್ರಿ. ನಮ್ದು ಜೀವನ ನಮ್ದು ರುಟೀನ ಚಾಲೂ ಮಾಡಿದ್ದೀವಿ ರೀ ಇಷ್ಟು ಜಲ್ದಿನ. ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋ. ಎಲ್ಲಿ ಎಲ್ಲಿ ಎಂಡ್ ಮಾಡ್ಲಾರ್ದನ ನೋಡಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ ಇವತ್ತು ಏನೇನು ಕೆಲಸ ಆಗ್ತೈತಿ. ನೀರು ಕಾಯಕತ್ತವ್ರಿ ಇಲ್ಲಿ. ನನ್ನ ಮಗನ ಕೂಡ ಎಬ್ಸಿ ನೋಡ್ರಿ ಅವನ. ಅವನು ಎಬ್ಸಿನ್ರಿ, ಅಭ್ಯಾಸ ಮಾಡ್ಕೋರ್ಪ ಆತನ ಆತಿನ ಮಮ್ಮಿ ನಾ ಕತ್ಲೈತಿ ಆತನ ಆತನ. ಇದು ಒಂದು ಆಡಿನ ಮರಿ ಒಂದು ಅವನ ಜೊತೆನ ರೀ ಇವತ್ತು. ಬಾ ಕೆಳಗೆ ಬಾ. ಫಸ್ಟ್ ಅವ್ನ ಅವನ ಜೊತೆನ ರೀ ಕೆಳಗೆ ಮ್ಯಾಗ ರೀ. ಮೇಮ್ ಹೇಳಪ್ಪು ಜಾಕ ಮಾಡ್ಯಾಳ ಹೇಳ. ಅಂಗಡಿಗೆ ಹೋಗನ್ನಾಕತ್ತೀನಿ ರೀ ಅವನಿಗೆ. ಅಲ್ಲಿ ಗ್ಯಾಂಗ್ ಬಂದೈತ್ರಲ್ಲ ರಾತ್ರಿ, ಆ ಗ್ಯಾಂಗರ್ ದಶಿಂದ ಒಂದಿಟ್ಟು ಏನಾರು ತಗೋತಾರಪ್ಪ. ಇದು ಒಂದು ನಕ್ರ ಮಾಡ್ಕೋತ ನಮ್ಮ ಜೊತೆನ ರೀ. ನಾವು ಮಕ್ಕೊಂಡಿವಂದ್ರೆ ಮುಣ್ಕೊಂಡ್ ಬಿಡ್ತೈತ್ರಿ, ನಾವು ಎದ್ದೀವಂದ್ರೆ ಹೇಳು. ಹೇಳಪ್ಪು ಜಾಕ ಮಾಡ್ಯ ಹೇಳ. ಭಾಳ ಐತ್ರಿ ಕೆಲಸ, ಏನು ಮಾಡೋದು. ಎಲ್ಲ ಬಾಂಡೆಗಳು ಗೋಳೆ ಮಾಡಿ ಇಟ್ಟಿನ್ರಿ ಅಲ್ಲಿ. ಕಸ ಹೊಡ್ಕೊಂಡು ರೊಟ್ಟು ಹಸು ನಂಗೆ ಹಿಟ್ಟು ಬೀಸ್ಕೊಂಬಂದ ನೋಡ್ರಿ ನೀನಿ. ಹಿಟ್ಟು ಬೀಸ್ಕೊಂಬಂದಂದ್ರೆ ಹಿಟ್ಟು ಯಾಕೆ ಹಿಟ್ಟು ಬಿಸಿರ ಅಂತ ಅನ್ಕೋಬೋದು ರೀ. ವಿಡಿಯೋ ಪೂರ್ತಿ ಎಂಡ್ವರೆಗೆ ನೋಡ್ರಿ ಯಾಕೆ ಬೀಸ್ಕೊಂಬಂದ್ವಿ. ಒಂದು ಎಣ್ಣೆ ಪ್ಯಾಕೆಟ್ ತರ್ಸೀನಿ ರೀ ನೀನಿ, ಒಂದು ಕೆ ಜಿ ಐತ್ರಿ ಇದಕ್ಕೆ. ನೂರ ಅರವತ್ತು ರೂಪಾಯಿ ಆತ್ರಿ. ನಮ್ಮ ಅಂಗಡ್ಯಾಗ ಖಾಲಿ ಆಗ್ಯಾವ್ರೆ, ಕಿರಾಣಿ ಏನೂ ಹಾಕಿಲ್ಲ ರೀ. ಅದ್ರ ದಶಿಂದನ ಬೇರೆ ಕಡೆ ತರ್ಸಕ್ಕೆ ಹೋಗೋಣ. ನೂರ ನಾವು ಒಂದು ನೂರ ಐವತ್ತು ರೂಪಾಯಿ ಕೊಡ್ತಿದ್ದೇವೆ, ಅವ್ರು ಒಂದು ನೂರ ಅರವತ್ತು ರೂಪಾಯಿ ಕೊಟ್ಟಾರ ನೋಡ್ರಿ ಇದಕ್ಕೆ ರೇಟ. ಇರಲ್ಲಪ್ಪ ಬಿಡ್ರಿ, ಏನು ಮಾಡಿದ್ರಿ ಕೊಳೆಮಿಗೆ ಮತ್ತು ತೊಗೊಂಬರ್ಸಬೇಕು ರೀ. ಎಲ್ಲನೂ ನಮ್ಮ ಹಂತ್ಯಾಕ ಸ್ಟಾಕ್ ಇಟ್ಕೊ ಒಮ್ಮೊಮ್ಮೆ ಕೊಳೆಮ್ ಬರ್ತದೆ ರೀ, ಅಂಥವ್ರಿಗೆ ಆದ್ರೆ ಕೊಳೆಮ್ ಬರ್ತೈತೆ ರೀ. ಜಳಕ ಮಾಡ್ತೀನಿ, ಅವರೇ ಮಾಡ್ತಾನೆ ರೀ, ನಾರೇ ಮಾಡ್ತೀನಿ, ಯಾರಾರು ಒಬ್ರು ಮಾಡಿ ಬರೋದು. ಅಂಗಡಿಗೆ ಅವ್ನು ಕಳಿಸ್ತೀನಿ ರೀ, ನಾ ಅಂತೂ ಅಂಗಡಿಗೆ ಹೋಗಂಗಿಲ್ಲ ರೀ. ಕಟ್ಟಿಗೆ ನೋಡ್ರಿ ನಿನ್ನೆ ಅಲ್ಲೇ ಅಂಗಡಿ ಹಂತ್ಯಕ್ಕ ಕಟ್ಗೆ ಮಾಡಿದ್ದಾರೆ, ಅವನೇ ತೊಗೊಂಬಂದಾನ ರಾತ್ರಿ. ಹಳೆ ನಂದು ವೇಲ್ ಇತ್ತು, ಆ ವೇಲ್ ಒಳಗೆ ಕಟ್ಕೊಂಬಂದಾನೆ. ಅವ್ರ ಅಪ್ಪಾರ ಇದ್ದಂದ್ರೆ ಕಟ್ಗೆ ಕಡ್ದು ಕೊಡ್ತೀರಿ. ಅದು ಒಂದು ನಮ್ದು ಇದು ನೋಡ್ರಿ, ನಮ್ದು ನಾವೇ ಮಾಡ್ಕೋಬೇಕ್ರಿ. ಅಲ್ಲೇ ಬೇನ್ ಕಟ್ಟಿಗೆ ಇದ್ದು ರೀ, ಮೊನ್ನೆ ಅಂಗಡಿ ಮ್ಯಾಗಿನ ಕಡಿಸಿ ಹೋದಿದ್ದೀರ, ಒಣಗಿದ್ದು ರೀ, ಅವ್ ಥರನೇ ತೊಗೊಂಬಂದಿರಿ.
ಮತ್ತು ಜಳಕ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನನ್ನ ಪೂಜೆ ಕೂಡ ಆಯ್ತು ನೋಡ್ರಿ. ಜಳಕ ಆಗಿ ಪೂಜೆ ಆಯ್ತು ರೀ. ಈಗ ಸ್ವಲ್ಪ ಬೆಳಕಾದಂಗೆ ಆಗೈತ್ರಿ. ನನ್ನ ಮಗ ಕೂಡ ಹೋದ್ರಿ ಅವ. ನೋಡ್ರಿ ಬೆಳಕಾಗೈತ್ರಿ, ಕಾಣಿಸ್ತೈತೆ ಅನ್ಕೊಂಡೆ ನೋಡ್ರಿ, ಬೆಳಕಾಗೈತ್ರಿ. ಕಿಟಕಿ ಐತ್ರಿ ಇಲ್ಲಿ. ಗ್ಯಾಸ್ ಕಟ್ಟಿ ಮ್ಯಾಗ ಬಂದು ಚಹಾ ಮಾಡ್ಕೊಂಡೆ ನೋಡ್ರಿ. ಅವನಿಗೊಂದು ಸ್ವಲ್ಪ ಚಹಾ ಮಾಡಿಟ್ಟಿದ್ದೆ ರೀ, ಕುಡಿದು ಹೋಗ್ಯಾನ್ರಿ. ಚಹಾ ಕುಡಿದು ಏನು ಮಾಡ್ಯಾನ ನೋಡ್ರಿ ಕೆಲಸ. ಉಳ್ಳಾಗಡ್ಡಿ ಹೋಳಿಟ್ಟನ್ರಿ ಅವ. ಉಳ್ಳಾಗಡ್ಡಿ ಟೊಮೆಟೊ ಹೋಳಿಟ್ಟು ಹೋಗ್ಯಾನ ನೋಡ್ರಿ. ಹಿಂಗೆ ಹೆಲ್ಪ್ ಮಾಡ್ತಾನೆ ನೋಡ್ರಿ ನನ್ನ ಮಗ ನನಗೆ. ಬಡಗ್ನೆ ಬಾ ಮಮ್ಮಿ ಅಂತೇಳಿ ಆಡ ಸುದ್ನೆ ತೊಗೊಂಡು ಹೋಗ್ಯಾನ್ರಿ ಅಂದ. ಆಡ ಸುದ್ನೆ ತೊಗೊಂಡು ಹೋಗ್ಯಾನ್ರಿ. ನೀ ಲೇಟ್ ಮಾಡ್ತಿ ಜಲ್ದಿ ಬಾ ಅಂತ ಹೇಳಿ ಆಡ ಸುದ್ನೆ ತೊಗೊಂಡು ಹೋಗ್ಯಾನ್ರಿ. ಹಾಲು ಹಿಂಡ್ಕೊಂಬನ್ರಿ ಆಡಿನ ಹಾಲು ನೋಡ್ರಿ. ಆಡ ಇಷ್ಟು ಹಾಲು ಕೊಡ್ತೈತಿ ನೋಡ್ರಿ ನಮ್ಗೆ. ದಿನ ಕೊಂಡು ತೊಗೋತಿದ್ವಿ ದಿನ ಇಪ್ಪತ್ತು ರೂಪಾಯ್ದು ಆಡ ಐತ್ರಿ ಮನ್ಯಾಗ. ಈಗ ಆಡ ಐತ್ರಿ ಮನ್ಯಾಗ, ಅದು ಒಂದು ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡಾಕತ್ತೈತಿ ನೋಡ್ರಿ ಆಡು ಐತಂದ್ರೆ ರೀ. ಬರ್ರಿ ಚಹಾ ಕುಡೋಣ. ಚಹಾ ಕುಡ್ದು ಮತ್ತೆ ಸಿಗ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹೋಳಿ ಇಟ್ಟು ಹೋಗ್ಯಾನ ನೋಡ್ರಿ. ಉಳ್ಳಾಗಡ್ಡಿ ಟೊಮೆಟೊ ಪಲ್ಯ ಮಾಡಿ ಮಮ್ಮಿ, ಪಲ್ಯ ಮಾಡಿಟ್ಟು ಜಳಕ ಇದು ರೊಟ್ಟಿ ಮಾಡಕ್ಕೆ ಕುಂಡ್ರತ್ತೆ ಹೇಳಿ ಹೋಗ್ಕನ್ರಿ ಅವ. ಅಂದ್ರೆ ಜಲ್ದಿ ಆಗ್ತೈತೆ ಅನ್ನೋದ್ರಿ ಒಂದು. ನೀ ರೊಟ್ಟಿ ಮಾಡ್ಕೋತ ಕೂತಂದ್ರೆ ಮತ್ತೆ ಪಲ್ಯ ಲೇಟ್ ಮಾಡಿ ಮಾಡ್ತೀನಿ, ನನಗೆ ಟೈಮ್ ಭಾಳ ಆಕೈತಿ, ಅದಕ್ಕೆ ಮೊದಲು ಪಲ್ಯ ಮಾಡಿಟ್ಟು ಹೋಗಂದ್ರೆ ಪಲ್ಯ ಮಾಡಿಟ್ಟು ರೊಟ್ಟಿ ಮಾಡಕ್ಕೆ ಕುಂಡ್ರ ಮಮ್ಮಿ ಅನ್ನ. ನಾ ಮೊದಲು ಪಲ್ಯಕ್ಕೆ ಉಳ್ಳಾಗಡ್ಡಿ ಹೋಳಿ ಹೋಳಿರೆ ಇಡಪ್ಪ ಅಂತಂದೆ ರೀ. ನಾ ಜಳಕ ಮಾಡಾಕತ್ತಿದ್ದೆ, ಉಳ್ಳಾಗಡ್ಡಿ ಹೋಳಿ ಇಟ್ಟಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಹೋಳಿ ಇಟ್ಟು ತ ಅಂಗಡಿಗೆ ಹೋಗ್ಯಾನ್ರಿ ಚಹಾ ಕುಡ್ದ. ನಾನು ಚಹಾ ಕುಡ್ದ ರೊಟ್ಟಿ ಮಾಡ್ತೀನಿ ರೀ. ಬರ್ರಿ ಸ್ನೇಹಿತರೆ, ರೊಟ್ಟಿ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡಿ ಯಾವಾಗ ಎಲ್ಲ ಅಡ್ಗೆ ಮಾಡಿ ಬಂದೆ ರೀ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮತ್ತೆ ಹತ್ತು ಗಂಟೆ ಆಗೈತ್ರಿ ಈಗ. ಎಲ್ಲ ಇದನ್ನೆಲ್ಲ ಹಸು ನಂಗೆ ಕಸ ಹೊಡಿದೆ ರೀ. ಎಲ್ಲ ನೀಟಾಗಿ ಇಟ್ಟು ನೋಡ್ರಿ. ಎಲ್ಲ ಗದಾಡ್ ಗದಾಡ್ ಸೈಕಲ್ ಹಚ್ಚಿದ್ರಿ ಒಳಗೆ. ಮಿಷನ್ ಆ ಮಿಷನ್ ಮ್ಯಾಗಿನ ಒಟ್ಟು ಅರ್ಬಿ ತೆಗಿಬೇಕ್ರಿ. ಗದಾಡ್ ಗದಾಡ್ ಆಗಿಬಿಟ್ಟ ಅರ್ಬಿ ಎಲ್ಲ ಈ ಕಡೆ ಸರ್ಸಿನ್ರಿ. ಒಟ್ಟು ಸರಿಸಿ ಕಸ ಹೊಡೆದೆ ರೀ. ಅದೊಂದ ಕೋಲಿ ಹಸನ್ ಮಾಡಿದ್ರಿ ಅವ ಅಂಗಡಿ ಕೋಲಿ. ಸೈಕಲ್ ನೋಡ್ರಿ ಹೊರಗೆ ತೆಗೆದು ಹಚ್ಚಿನ್ರಿ ಅದನ್ನ ಮನೆಗೆ ಒಯ್ರಿ ಅಂತೇಳಿ. ಎಲ್ಲ ಯಂತ್ರ ಕೋಲ್ಯಾಗ ತುಂಬಿ ಬಿಟ್ಟಾರಿ ನೋಡ್ರಿ. ಚಿನ್ನಮ್ಮ ಬಂದ ನೋಡ್ರಿ. ಪಾಪು ತೆಗಿ ಕೈ. ಆಕಿನ ಕಾಡ್ಲಕತ್ತಾತ್ರಿ ಅವ್ರವ್ವ ತಂದು ಬಿಟ್ಟು ಹೋಗ್ಯಾರ ಇಲ್ಲಿ. ಇಲ್ಲೇ ಇಟ್ಕೋ ಅಕ್ಕ, ನಿನ್ನ ದಗದ ಏನು ಇಲ್ಲೇನತ್ತೆ. ನಮ್ಮ ಗಿಡ್ಡ ಒಬ್ಬ ಬಂದಾನ್ರಿ. ಗಿಡ್ಡ ಸಾಲಿಗೆ ಹೋಗೋಲಾಗ್ಯಾನ್ರಿ. ಎರಡು ದಿನ ಆಯ್ತು ಒಟ್ಟು ಇಲ್ಲೇ ಆಟ ಆಡ್ಕೋತ ಇಬ್ರು ರೀ. ಅವ್ರ ಅಂಗನವಾಡಿ ಟೀಚರ್ಗಳು ಅತ್ತಿನ ತೀರ್ಕೊಂಡಾರ ಮೊನ್ನೆ, ಅದಕ್ಕೆ ಸಾಲಿ ಸುಟ್ಟಿ ಐತ್ರಿ ಅವ್ರದ್ದು. ನೋಡ್ರಿ ಇಬ್ರು ಗಿಡ ನೋಡ್ರಿ ಸ್ನೇಹಿತರೆ, ಪಾಪು ಬಂದ್ ಎಷ್ಟು ಖುಷಿ ಕೊಡಾಕತ್ತಾಳ್ರಿ ಈಕಿ. ಪಾಪು ನೋಡ್ರಿ, ನಮ್ ಪಾಪು ನೋಡ್ರಿ. ಇದು ಇದಂತೂ ಜೋಡ ರೀ. ಈ ಗಿಡ್ಡೊಬ್ಬ ಈಗ ನಮ್ ಚಿಗೋ ಬಂದ. ಈಕಿ ಪಾಪು ಬರೋಣ, ಪಾಪುನ್ ಮಾತಾಡ್ಸ್ಕೊತ ಕೂತಿದ್ದೆ ನಾನು. ಆಕಿನ ಆಡ್ಸಕ್ ಬಂದ ಐತ್ ನೋಡ್ರಿ ಹೆಂಗೆ ಎತ್ಕೊಳಕತ್ತಾರ.
ಬರಂಗಿಲ್ಲ ಅದ ಮರಿ ಎತ್ಕೊಳಕತ್ತ ಅದಾರ ಓಡೇ ಓಡೇ ಹೊಂಟು ಬಿಟ್ಟೈತ್ರಿ. ಪಾಪು ತಗೋ ಕುರ್ಕುರೆ ಎಲ್ಲ ತಳ ಚಲ್ದ ನೋಡ್ ತಗೋ. ಆ ಅಕ್ಕಗಳು ಫೋನ್ ಹಚ್ಚಿಲ್ಲ, ಹಚ್ಚಿದ್ರು ನಿನ್ನೆ. ಅಕ್ಕ ಅಲ್ಲ, ನಾವೇ ಕಾಣಕತ್ತಿದ್ವಿ ಅಕ್ಕ ಎಲ್ಲದ.
ಈಗ
ಹ್ಮ್ ಏನೇ ವಿಡಿಯೋ ಕಾಲ್ ಅಲ್ಲದು, ವಿಡಿಯೋ ಕಾಲ್ ಅತ್ ಮಾಡ್ಯಾಳ. ಈ ಸಂಜೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ರೀ. ಮುಂಜಾನೆ ಕಟ್ ಮಾಡಿದ್ರು ವಿಡಿಯೋ ರೀ. ಸಂಜೆ ಆರು ಗಂಟೆ ಆಗೈತೆ ರೀ ಟೈಮ. ಮನೆಗೆ ಬ ಐದಕ್ಕೆ ಬಂದೆ ರೀ. ನನ್ನ ಮಗ ಸಾಲಿದಿಂದ ಬರಾಣ, ಅವ್ನು ಕುಂಡ್ರಿಸಿ ಬಾಂಡೆ ಎಲ್ಲ ತೊಳೆದು ನೋಡ್ರಿ. ಈಗ ಬಂದ ಬಾಂಡೆ ತೊಳೆದು ಇದು ಪಲ್ಯ ನಮ್ಮ ಅತ್ತಿ ತಂದು ಕೊಟ್ಟಾರಿ. ಎಲ್ಲಿ ಕೆಲ್ಸಕ್ಕೆ ಹೋಗಿ ಹೇಳತ್ರೆ ಏನಂತಾರೆ ಇದ್ರ ಪಲ್ಯ ಹೆಸ್ರು? ಕಿರ್ಸಲ್ಯನ್ ಪಲ್ಯ ನೋಡ್ರಿ. ಕಿರ್ಸಲ್ಯನ್ ಪಲ್ಯ ತೊಗೊಂಬಂದಾರೆ. ಅದು ತೊಳೆದು ಹಂಗೆ ಬಾಂಡೆ ತೊಳ್ಕೊತನ ತೊಳೆದು ಇಷ್ಟೆಲ್ಲ ರೊಟ್ಟಿ ಮಾಡೀನಿ ರೀ ಮುಂಜಾನೆ. ಎಷ್ಟು ರೊಟ್ಟಿ ಅದ ನೋಡ್ರಿ. ಈಗಿನ ಮಾ ಮತ್ತು ಭಾಳ ಮಾಡ್ಬೇಕ್ರಿ. ಯಾಕೆ ರೊಟ್ಟಿ ಮಾಡಾಕತ್ತೀವಂದ್ರೆ ರೀ, ಮತ್ತು ಸಂಜೆಕೊಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡಿದ್ವಿ ರೀ. ಆ ಪೂಜೆನೂ ಅನ್ನಕ್ಕೆ ಬರೋದಿಲ್ಲ ರೀ, ಅದನ್ನ ನೆನೆಸ್ಕೊಂಡ್ರಂದ್ರೆ ಇದು ಐತ್ರಿ, ಮಾಡಬೇಕ್ರಿ ಕೆಲಸ. ಆ ಪೂಜೆ ಏನಂತ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ, ಮಾಡ್ಲಿಕ್ರೆ ನಾಳೆ ಮುಂಜಾನೆ ಮಾ ತೋರಿಸ್ತೀನಿ ನೋಡಿರಿ ವಿಡಿಯೋ ಮಾಡಿ. ಬರೀ ರೊಟ್ಟಿ ಮಾಡ್ತೀನಿ ರೀ. ಅದಕ್ಕೆ ಹಿಟ್ಟು ಬಿಸ್ಕೊಂಬಂದೀವಿ ರೀ. ಇಷ್ಟೆಲ್ಲ ಹಿಟ್ಟು ಎದಕ್ಕೆ ಬಿಸ್ಕೊಂಬಂದೇವಿ? ಮುಂಜಾನೆ ಒಂದು ಪರಾತ್ ಹಿಟ್ಟು ಮಾಡೀನಿ ರೀ. ನಾವು ತಿಂದು ಅಷ್ಟು ಉಳ್ದವ್ರು ರೊಟ್ಟಿ. ಅವರು ಇಬ್ಬರು ಬಂದಾರ. ಸಣ್ಣವ ನಮ್ಮ ಸಣ್ಣವ ನಮ್ಮ ಚಿನ್ನು ಬಂದಾನ್ರೆ, ನಮ್ಮ ತಮ್ಮನ ಮಗ. ಅವರು ಇಬ್ಬರು ಮಧ್ಯಾಹ್ನದಾಗ ಬಂದು ಊಟ ಮಾಡಿ ಹೋಗ್ಯಾರ. ಹೆಸ್ರು ಕಾಳು ಪಲ್ಯ ಐತ್ರಿ, ಅದು ಪಲ್ಯ ಹಾಕೊಂಡು ತಿಂದಾರೆ. ರೊಟ್ಟಿ ಮಾಡ್ತೀನಿ ರೀ ಒಲಿ ಮ್ಯಾಗ. ತೆವಿ ಅದೆಲ್ಲ ತೊಳ್ಕೊಂಬಂದೆ ರೀ ಅಷ್ಟು. ಈಗ ಬಾಂಡೆ ಭಾಳ ಇತ್ತು ರೀ. ಒಗ್ಯಾನ ಉಳ್ದು ನೋಡಿರಿ. ಒಂದು ಜಂಪರ್ ಹೊಲದೆ ರೀ, ಒಂದು ನೂರು ರೂಪಾಯಿ ಆಯ್ತು ರೀ ಅದು ಒಂದು ಜಂಪರ್ ಆಡ ಮೆಸ್ಕೋತು ಅದಷ್ಟು ಮಾಡಿದೆ ರೀ ಇವತ್ತು. ಮತ್ತು ಏನು ಮಾಡಿದ್ರಿ, ಯಾವ್ದಾರೆ ಮಾಡಬೇಕ್ರಲ್ಲ ಜೀವನಕ್ಕೆ ನಂಗೆ. ಮುಂಜಾನೆ ಎಷ್ಟೊತ್ತನ ಎಂಟಕ್ಕೆ ಅನ್ನೋದ್ರಾಗ ಅಷ್ಟು ರೊಟ್ಟಿ ಮಾಡಿ ಇಟ್ಟು ಹೋಗಿದ್ದಾರೆ. ನಸುಕಿನಾಗ ಎದ್ರ ಕೆಲಸ ಆಗ್ತಾರೆ ಮಾಡಿದರೆ. ಈಗ ಮತ್ತೆ ರೊಟ್ಟಿ ಮಾಡ್ಬೇಕು ರೀ. ನಾ ಎಂಟರ ತನಕ ಮಾಡೋದಾಗ್ತೈತೆ ರೀ. ಇದ್ರಷ್ಟು ಮೂರು ಪಟ್ಟು ರೊಟ್ಟಿ ಮಾಡ್ಬೇಕು ರೀ. ಈಗ ಇಟ್ಟನ್ರಲ್ಲ ಅದ್ರಷ್ಟು ರೀ ಒಂದು ಐವತ್ತು ರೊಟ್ಟಿ ಮಾಡಬೇಕು ನೋಡ್ರಿ. ಈಗ ಸದ್ಯ ರೊಟ್ಟಿ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ ಸೇ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಏನು ಫಂಕ್ಷನ್ ಇತ್ತು ರೀ ಇವತ್ತು ನಮ್ಮ ಮನ್ಯಾಗ. ಮಾಮಾರ್ದ ಪುಣ್ತಿಥಿ ನೋಡ್ರಿ, ಪುಣ್ತಿಥಿ ಇತ್ತು ರೀ. ಅದ್ರ ದಶಿಂದ ಅಷ್ಟೆಲ್ಲ ರೊಟ್ಟಿ ಸಾಮ್ನಿನೇ ಹುಂಜ ತೊಗೊಂಬಂದ್ರು ನಮ್ಮ ಮನೆ. ರಾತ್ರಿ ಒಂದು ಒಂದೂವರೆ ತನಕ ಆಯ್ತು ನೋಡ್ರಿ ಪೂಜೆ ರೀ, ಒಂದೂವರೆ ತನಕ ರೀ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ, ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಗುಡ್ ನೈಟ್ ನೋಡಿರಿ. ವಿಡಿಯೋ ಹಂಗೆ ಬಂದಿತ್ತಂತ ಕಮೆಂಟ್ ಹಾಕ್ರಿ. ಈ ಥರ ಮಾಡಿದ್ದೀವಿ ನೋಡಿರಿ ಪೂಜೆ.